ಜಯಲಕ್ಷ್ಮಿ, ಜಯಲಕ್ಷ್ಮಿ.
ಏನ್ರಿ?
ಒಂದೆರಡು ಲೋಟ ಕಾಪಿ ಕಾಯಿಸು, ಒಣ ಬತ್ತೀನಿ ಅಂದದೆ ವೆಂಕಟೇಶಣ್ಣ.
ಹ್ಞೂ, ಆಯ್ತು, ಮಾಡ್ತೀನಿ. ಬಂದನ್ಲ ಮಗ?
ಹ್ಞೂ, ಬರೇ ಕೇಳಿವ್ನಿ.
ಏನಂತೆ? ಅವೇನು ಮದುವೆ ಒಪ್ಕತ್ತಂತ?
ಹ್ಞೂ, ನೋಡೋದ ಅಂತ ಅಂದಿದಂತೆ. ಬಂದಿತ್ತು, ಗುಂಡಣ್ಣನೇ ಬಂದಿತ್ತು. ಹಿಂಗೆ ಒಪ್ಕೊಂಡ್ರೆ ಹುಡುಗಿ ಒಟ್ಟಿಗೆ ಎಲ್ಲ ವಿಷಯನ ಇರೋ ವಿಷಯನ ಹೇಳ್ಬಿಡಿ, ಆಮೇಲೆ ನಾಳೆ ದಿವಸಕ್ಕೂ ಹಂಗೆ ಹಿಂಗೆ ಅಂತ ಅನ್ನೋದು ಬೇಡ ಅಂದ್ಬಿಟ್ಟು ಹೇಳಿದ್ರು. ಅದಕ್ಕೆ ಕರ್ಸಿ ಮಾತಾಡ್ಬಿಡೋದ ವೆಂಕಟೇಶಣ್ಣ ಕುಟೆ. ಮಾತಾಡ್ಬಿಟ್ರೆ ಏನಂತ ನೋಡೋದ.
ಮಾತಾಡು, ಇರೋದನ್ನ ಹೇಳಪ್ಪ. ಪಾಪ, ಅದೇ ಹಾಕ್ಬೇಕು ನಾಳೆ ದಿವಸಕ್ಕೂ ಮದುವೆ ಆದ್ಮೇಲೆ ಹಂಗೆ ಹಿಂಗೆ ಅನ್ಬೇಡ್ದು, ಎಲ್ಲ ವಿಷಯನೂ ಹೇಳು.
ಹ್ಞೂ ಸರಿ ಕಣವ, ಅದಕ್ಕೆ ಬರೇ ಕೇಳಿವ್ನಿ. ಸೋಮಶೇಖರ, ಸೋಮಶೇಖರ, ಬಣ ಬಣ ಒಳಿಕೆ ಇಲ್ಲ ಅವನಿಕತ್ ಬಾ.
ತಾನ್ ಮಗ ಚಾಪೆ ತತ್ತೀನಿ.
ಅಯ್ಯೋ, ಇಲ್ಲಾದ್ರೇನು ಸುಮ್ಕಿರಿ, ಇಲ್ಲಾದ್ರೇನು ಬೇಡ ಅಂದಿದ್ದದ, ಇಲ್ಲಾದ್ರೇನು ಸುಮ್ಕಿರಿ. ಏನೋ ಮಾತಾಡಬೇಕು ಅಂದ್ಬಿಟ್ಟು ಆತ್ರವಾಗಿ ಬರಕ್ಕೆ ಹೇಳ್ದೆ. ಅದೇ ಯಾಕನ್ನು ವೆಂಕಟೇಶ, ಒಂದು ವಿಷಯ ಹೇಳ್ಬೇಕಾಗಿತ್ತು. ಅದಕ್ಕೆ ಅದೇ ಅವತ್ತು ಹೇಳಿದಲ್ಲ ನೀನು, ಮದುವೆ ಆಗಬೇಕು, ಎಲ್ಲರೂ ಒಂದು ಹುಡುಗಿ ಇದ್ರೆ ನೋಡು ಅಂತ. ಹ್ಞೂ, ಒಂದು ಹುಡುಗಿ ನೋಡು ಅಂತಂದಿದ್ದಲ್ಲ, ಅದಕ್ಕೆ ನೋಡಿದೆ, ಅದ್ರ ಬಗ್ಗೆ ಮಾತಾಡಕ್ಕೆ ಅಂದ್ಬಿಟ್ಟು ಅದಕ್ಕೆ ಬರಕ್ಕೆ ಹೇಳ್ದೆ. ಹ್ಞೂ, ಸರಿ ಸರಿ ಆಯಿತು. ಯಾವ ಹುಡುಗಿ? ಮನೆ ಕೊಪ್ಲು. ಮನೆ ಕೊಪ್ಲ, ಸರಿ ಸರಿ. ಯಾರ ಕಡೆ ನಂಟು? ಏ, ನಮ್ಮ ಜಯಲಕ್ಷ್ಮಿ ಊರಲ್ಲಿ ನಮಗೆ ಪರಿಚಯ ಇದ್ದವರು ಬುಂಡಮ್ಮ ಅನ್ಕೊಂಡು ಒಂದ್ಸತಿ ನಮ್ಮ ಕರ್ನಾಟಕಕ್ಕೆಲ್ಲ ಬಂದಿತ್ತಿಲ್ವಾ ಬುಂಡಮ್ಮ, ಕೂದ್ಲಿಲ್ವಲ್ಲ ತಲೆಯಲ್ಲಿ? ಹ್ಞೂ ಹ್ಞೂ ಹ್ಞೂ. ಅವ್ರ ಶ್ವಾಸೆ ತಂಗಿ ಗಂಡ ಈಗ ಒಂದು 3-4 ತಿಂಗಳಲ್ಲಿ ಕೆರೆಗೆ ಬೀಳ್ಸತ್ತೋಗ್ಬಿಡ್ತು. ಹ್ಞೂ ಹ್ಞೂ. ಆ ಹುಡುಗಿಗೆ ಒಂದು ಮಗನೂ ಅದೇ, 5 ತಿಂಗಳು ಮಗ. ಅದಕ್ಕೆ ನೀನು ಬೇಕಾದ್ರೆ ಗಂಡಸು ತೆಗಿರೋನು ಬೇಕಾದ್ರೆ ಮದುವೆ ಮಾಡ್ಕೊತೀನಿ ಅಂತ ಅಂದಿದ್ದಲ್ಲ ಅವತ್ತು. ಅದಕ್ಕೆ ಅದ್ರ ಬಗ್ಗೆ ಮಾತಾಡೋಕ್ಕೆ ಅಂದ್ಬಿಟ್ಟು ಬರೋಕೆ ಹೇಳ್ದೆ. ಆಯಿತು ಬಿಡಿ, ನಾನು ಅವತ್ತೇ ಹೇಳಿಲ್ವಾ, ಅವತ್ತೇ ಹೇಳಿಲ್ವಾ ಸೋಮಶೇಖರ ನಿನ್ ಕುಟೆ, ನಂದೇನು ಇಲ್ಲ ಕಣಪ್ಪ. ಈಗ ಏನು ಗಂಡ ಸತ್ತೋಗಿದ್ರು ಪರವಾಗಿಲ್ಲ, ವಯಸ್ಸಾಗಿದ್ರು ಪರವಾಗಿಲ್ಲ, ನಾನು ಆಯ್ತೀನಿ ಅಂತ ಅಂದಿದ್ದಿಲ್ಲ ನಾನು. ಈಗ ಆಲಿ ಬಿಡು, ಏನು ಈಗ ನನಗೂ ಇರ್ತಿ ಸತ್ತಾಗಿಲ್ವಾ, ನಾನು ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕಿಲ್ಲ. ಒಟ್ಟಿಗೆ ಹುಡುಗಿ ಒಪ್ಕೋಬೇಕು ಅಷ್ಟೇ, ಹುಡುಗಿ ಗುಣ ಮನ್ವಾಗಿದ್ದದ.
ಅಯ್ಯೋ, ಒಳ್ಳೇದಂತೆ ಕಣ್ಮಗ. ನಾ ಅವ್ರ ಅಕ್ಕನೇ ಬುಂಡಮ್ಮನ ಮನೆ ಕೊಟ್ಟಿರೋದು. ಆ ಹೆಣ್ಣು ಅಷ್ಟೇ ಭಾಳ ಭಾವನೆಯಾಗಿ ಚೆನ್ನಾಗಿ ನಾವು ಹೋಗಿ ಹೋದಾಗ್ಲೂ ಚೆನ್ನಾಗಿ ಮಾತಾಡ್ಸೋದು, ಕತೆ ಆಡ್ಸೋದು, ಭಾವನೆ ಮಾಡೋದು ಮಾಡ್ತದೆಪ್ಪ. ಸುಮ್ಮನೆ ಹೇಳೋದಲ್ಲ, ಚೆನ್ನಾಗಿ ಭಾವನ್ಸೋದು, ಮಾತುಕತೆ ಎಲ್ಲ ಚೆನ್ನಾಗವೆಪ್ಪ. ಅದಲ್ಲ, ಏನಪ್ಪ ಅಂದರೆ ನಿನ್ನಲ್ಲಿರೋದು ನಿಮ್ಮ ಅವ್ವನಿಗೆ ನೀನು ಹೇಳ್ಕೋಬೇಕಪ್ಪ. ಒಂದು ಮಗ ಅದೇ, ಈಗ ಮಗಿನ ಬಿಟ್ಬಿಟ್ಟು ಬಾ ಅನ್ನಂಗಿದ್ದದ. ನಾಳೆ ದಿವಸಕ್ಕೆ ಯಾರಿಗೋ ಹುಟ್ಟಿರೋ ಮಗಿನ ನಾವು ಸಾಕ್ಬೇಕು ಅನ್ನೋ ನಮ್ಗೆ ಹಣೆ ಬರ್ವಾ, ಹಂಗೆ ಹಿಂಗೆ ಅಂತ ಮಾತುಕತೆಗಳು ಬರಬೇಡ್ದು. ಅದಕ್ಕೆ ಏನೇ ಇದ್ರೂ ಎಲ್ಲನೂ ಮಾತಾಡ್ಕೊಂಡು ಮಿಟ್ಟ ಮಾಡ್ಕೋಬೇಕು ಅಂದ್ಬಿಟ್ಟು ನೀನು ಕರ್ಸ್ಕೊಂಡಿದ್ದು. ಈಗ ಒಂದು 4 ದಿವಸದಲ್ಲಿ ಬಂದಿದ್ರು ಅವರು. ಬಂದಾಗ ಯಾವ್ಯಾವ ಸುದ್ದಿ ಎತ್ಕೊಂಡು ನಾವು ಆ ಹುಡುಗಿ ವಿಷಯ ಎತ್ತಿದಾಗ ಈ ಥರ ಈ ಥರ ಹಿಂಗೆ ಆಗದೆ ಅಂದಮೇಲೆ ನನಗೆ ನೆನ್ಪು ಬಂದಿದೆ ನೀನು. ನಿನಗೂ ಪಾಪ ಎಡ್ತಿ ಸೊತಗೊಳೆ, ನಿನಗೂ ಯಾರೂ ದಿಕ್ಕಿಲ್ಲ ಏನೋ, ಅವೇನಿಗೊಂದು ಆಸರೆ ಆಯ್ತದೆ, ನಿನಗೊಂದು ಮನೆಗೊಂದು ಬೆಳಕಾಯ್ತದೆ ಅನ್ನೋದೊಂದು ಆಸೆಗೆ ಹಿಂಗೊಂದು ಹುಡುಗ ಅದೇ ಅಂತ ಹೇಳಿ ಕಳಿಸಿದ್ದು. ಆ ಹೆಣ್ಣೇನೋ ಮದುವೆಗೆ ಒಪ್ಕೊಂಡಿರೋದಂತೆ. ಅದಕ್ಕೆ ನಿನಗೆ ನಾವು ಹೇಳ್ಬೇಕಲ್ವಪ್ಪ, ನಾಳೆ ದಿವಸಕ್ಕೆ ಹಂಗೆ ಹಿಂಗೆ ಅನ್ಬೇಡ್ದು. ಈಗ ನಿನಗೆ ಎತ್ತಿ ಸೊತಗಳೇ ಮಕ್ಕಳಿಲ್ಲ, ಆ ಹೆಣ್ಣಿಗೆ ಗಂಡು ಸೊತ್ತಗದೆ ಒಂದು ಮಗ ಅದೇ, 5 ತಿಂಗಳದು ಹೆಣ್ಣು ಮಗ. ಸರಿಯಪ್ಪ. ಅದಕ್ಕೆ ನಾಳೆ ದಿವಸಕ್ಕೂ ಈ ಕದ್ದಿ ಮುಚ್ಚಿ ಮಾಡಂಗಿದ್ದದ ಮದುವೆಯ. ಹಾಂ, ಆ ಹೆಣ್ಣು ಮಗಿನ ಮೇಲೆ ಜೀವ ಮಡಿಕೊಳ್ಳೋದೆ ಆಯಿತಾ. ಎಷ್ಟೇ ಆದರೂ ಎತ್ತ ತಾಯಿ ಮಕ್ಕಳನ್ನ ಬಿಟ್ಟಾಳ ಹಂಗೆ ತಾನೆ ಅವ್ರಿಗೂ. ಅದಕ್ಕೆ ಹೆಂಗೆ ಏನು ನಿಮ್ಮ ಅವ್ವನ ಕುಟ್ಟೆ ಕೂತ್ಕೊಂಡು ಏನು ನಿನ್ಗೇನು ಅಪ್ಪಿಲ್ಲ, ಅವ್ವ ಇರೋಳು ಒಬ್ಳು ಅವ್ವ, ಅವಳನ್ನ ಈ ಥರ ಕಿತರುವಂತೆ ಕಣವ, ಒಂದು ಮಗ ಆಯ್ತದಂತೆ ಅಂದ್ಬಿಟ್ಟು ಕೇಳ್ಕೊಂಡು ಹೇಳಪ್ಪ ನೀನು, ಸರಿಯಾ?
ಅಯ್ಯೋ ನಮ್ಮ ಅವ್ವಂದೇನು ಬಿಡಿ, ನಮ್ಮ ಅವ್ವನ್ ನನಗೆ ಲೆಕ್ಕೋಕಿಲ್ಲ.
ಅಯ್ಯೋ ಹಂಗೆ ಅನ್ಬೇಡ ಕಣಪ್ಪ, ಹಂಗೆ ಅನ್ಬೇಡ, ಹಂಗೆ ಅನ್ಬೇಡ ನೋಡು, ಹಂಗೆ ಮಾತ್ರ ಅನ್ಬೇಡ ನೀನು. ನಿಮ್ಮ ಅವ್ವನ್ವೇ ಈಗ ಅತ್ತೆ ಸೊಸೆರು ಚೆನ್ನಾಗಿರ್ಬೇಕು, ಒಂದು ಮನೆ ಒಳಗೆ ಎಲ್ಲರೂ ಚೆನ್ನಾಗಿರ್ಬೇಕು. ಈಗ ನಿಮ್ಮ ಅವ್ವಂದೇನು ನಿಮ್ಮ ಅಕ್ಕಂದೇನು ಅಂತ ಅನ್ನಂಗಿಲ್ಲ ಕಣಪ್ಪ, ಸರಿಯಾ? ಒಪ್ಕೋಬೇಕು. ಈಗ ನಿಮ್ಮ ಅವನುವೇ ಆಯಿತು ಒಪ್ಕೋತೀನಿ ಅನ್ನೋ ಲೆಕ್ಕಾಚಾರ ಬಂದ್ರೆ ಮಾತ್ರ ನಾವು ಹೆಣ್ಣು ಕರ್ಕೊಬತ್ತೀವಿ, ಇಲ್ಲ ಅಂದರೆ ಬೇಡ ಕಣಪ್ಪ.
ಹೆಣ್ಣು ಚೆನ್ನಾಗಿದೆ ನೋಡೋಕ್ಕೆ.
ನಮ್ಮ ನಮ್ಮ ಜಯಲಕ್ಷ್ಮಿ ನೋಡ್ರಿ ನೋಡನೆ ಬೇಡ, ಹಂಗೆ ಇರೋದು, ಹೊಸಿ ಚೆನ್ನಾಗಿಲ್ಲ ಲಕ್ಷಣವಾಗಿ ಚೆನ್ನಾಗವ್ರೆ ನೋಡಿ. ನಾನು ಬೇಡ ಚೆನ್ನಾಗದೆ, ಸುಮ್ಮನೆ ಯಾಕೆ ಇಲ್ದವ್ದು ಹೇಳ್ಬೇಕು. ಒಳ್ಳೆ ಲಾಯಕ್ಕಾಗದೆ ಅಪ್ಪ ನೋಡೋಕ್ಕೆ, ಏನು ಚೆನ್ನಾಗಿಲ್ಲ ಅನ್ನಂಗಿಲ್ಲ, ನೋಡಕ್ಕೆ ಲಾಯಕ್ಕಾಗದೆ. ಏನಿದ್ರು ನಿನ್ನ ಕೈಲಿ.
ನೋಡೋಣ, ಅಂದ ಚಂದ ತೀರ್ಕೊಂಡು ಕುಡಿಯೋಕ್ಕಿಲ್ಲ, ತಕ್ಕ ಮಟ್ಟಿಗೆ ಚೆನ್ನಾಗದೆ ಲಕ್ಷಣವಾಗಿ ಅದೇ ಚೆನ್ನಾಗದೆ ನಮ್ಮ ಜಯಲಕ್ಷ್ಮಿಯಾಗ ಅದೇ ಸರಿ ಅಣ್ಣ. ಗುಣ ಮನ್ ಮಗು ಅದೇ ಒಳ್ಳೆ ಹುಡುಗಿ. ಏನಪ್ಪ ಅಂದರೆ ಅವು ಪ್ರೀತಿಸ್ಕೊಂಡು ಹೋಗಿ ಮದುವೆ ಆಗ್ಬಿಡ್ತು ಮನೆಯವ್ರಿಗೆ ಕಾಣ್ದಂಗೆ. ಹೋದ್ಮೇಲೆ ಮದುವೆಗೆ 2 ತಿಂಗಳಿಗೆ ಅವನು ಒಡೆಕೆ ಬಡಿಕೆ ಶುರು ಹಚ್ಕೊಂಡ, ಏನೇನೋ ಮಾತುಕತೆ ಬತ್ತ ಇರ್ತಾವಲ್ಲ ಮಾಮೂಲು ಸಣ್ಣ ಪುಟ್ಟವು. ಒಡೆಯಕ್ಕೆ ಶುರು ಮಾಡ್ದೆ. ಆಗ ಅವ್ನು ವಾರ್ತಾ ತಡೆಯೋಕ್ಕಾಗ್ದೇ ಬಂದು ಅಪ್ಪನ ಮನೆಗೆ ಸೇರ್ಕೊಬಿಡ್ತು. ಸೇರ್ಕೊಂಡಾದ್ಮೇಲೆ ಅವನು ಒಂದು 2-3 ಸತಿ ಕೇಳೋಕ್ಕೆಲ್ಲ ಹೋದ್ಮೇಲೆ ಅವೆಣ್ಣು ಬಿಲ್ಕುಲ್ ಬೇಡ ಅಂತ ತೊರ್ಕೊಬಿಟ್ಟಿತ್ತಲ್ಲ, ಏನು ಸೇರ್ಸ್ನಿಲ್ಲ ಅವಳನ್ನ ಅವನ್ನ ಮನೆಗೆ ಸೇರ್ಸ್ನಿಲ್ಲ ಅಂದ್ಬಿಟ್ಟು ಅವನು ಆ ಕೋಪಕ್ಕೆ ಹೋಗಿ ಬೇಜಾರು ಹೋಗಿ ಕೆರಗೆ ಬಿದ್ದು ಸತ್ತೋಗ್ಬಿಟ್ಟ. ಈಗ ಹೋಗೋನು ಹೋದ, ಈಗ ಇರೋರ್ಗೆ ನರ್ಕ ಅಲ್ವ್ರ ನಿಮಗೆ ಗೊತ್ತಲ್ಲ. ಅಯ್ಯೋ ಉಂಕನ್ ಸುಮ್ಕಿರಪ್ಪ, ಆ ವಿಷಯ ನನಗೆ ಹೇಳಿಯ, ಅದ್ರಲ್ಲಿ ನರ್ಕ ಅನ್ಭವಿಸ್ಬಿಟ್ಟಿನಿ ನಾನು, ಎಷ್ಟು ನರ್ಕ ಅನ್ಭವಿಸಿನಿ ಅಂತ ನನಗೆ ಗೊತ್ತು, ನಿನ್ಗೆ ಗೊತ್ತಲ್ಲ. ಸುಮ್ಸಕ ನಾನು ಇರ್ತಿ ಸತ್ತ ಮೇಲೆ ನಾನು ಮನ್ಸನೇ ಆಗಿಲ್ಲ. ಏನಪ್ಪ ಅಂದ್ರೆ ಮದುವೆನೇ ಬೇಡ ಅನ್ಕೊಂಡಿದ್ದೆ ನಾನುವೇ. ಅಯ್ಯೋ ಬಿಡು, ಯಾವ ಮದುವೆ ಕಟ್ಕೊಂಡೇನು ಅಂತ. ನಮ್ಮವ್ವ ಮದುವೆ ಅಲ್ಲ ಮಗ, ಮದುವೆ ಅಲ್ಲ, ನಾನು ಸಾಯೋದಕ್ಕೂ ನಿನ್ನ ಮದುವೆ ಆಗ್ಬಿಟ್ರೆ ಕಣ್ಣಲ್ಲಿ ನೋಡ್ಕೊ ಸತ್ತೋಯ್ತೀನಿ ಅಂದ್ಕೊಂಡು ಅವಳು ಬೇರೆ ಹೊಡ್ತಕ್ಕೆ ಹಾಕಬಿಟ್ಟವಳು. ಏನು ಮಾಡಿರಿ ಅದಕ್ಕೆ ಇನ್ನು ಇವತ್ತಿನ ಕಾಲದಲ್ಲಿ ಯಾರು ಹೆಣ್ಣು ಕೇಳೋಕೆ ಕೊಟ್ಟಾರ, ಅದಕ್ಕೆ ಹಿಂಗೆ ಗಂಡು ಸತ್ತೋಗಿರೋದಾದ್ರೂ ಸಿಕ್ಕಿಲ್ಲ ಆಯ್ತೀನಿ ಅಂತ ಹಂಗೆ ಅಂದಿದ್ದು ನಾನು. ಏನೋ ಅವ್ರಿಗೊಂದು ಭಾಳ ಕೊಟ್ಟಂಗೆ ಆಯ್ತದೆ. ಒಟ್ಟಿಗೆ ಮದುವೆ ಆದಮೇಲೆ ಚೆನ್ನಾಗಿರಬೇಕು. ಇಷ್ಟು ನಂದು.
ಚೆನ್ನಾಗಿರ್ತಾಳೆಪ್ಪ, ಅದ್ರಲ್ಲಿ ಎರಡು ಮಾತಿಲ್ಲ, ಚೆನ್ನಾಗಿರ್ತಾಳೆ. ಒಟ್ಟಿಗೆ ನಿಮ್ಮ ಅವ್ವ ನೀನು ಕುಣಿಸ್ಬಿಟ್ಟು ಕೇಳು ಮಗ. ಇವೆಲ್ಲವ ಮಕ್ಕಳಾಟ ಅಲ್ಲ, ಒಂದು ದಿವಸ ಆಡ್ಬಿಡ ಆಟ ಅಲ್ಲ, ಸರಿಯಾ? ಕುಣಿಸ್ಬಿಟ್ಟು ಈ ಥರ ಈ ಥರ ಅಂತ ಕೇಳು, ಆಯಿತಾ? ಕೇಳಿದಾಗ ಯಾವ ಮಾತು ಬಂದದು ತಿಳ್ಕೊ ನಿಮ್ಮವ್ವನ. ಇಲ್ಲ ಮಾಡ್ಕೊಳ್ಳೋದಕ್ಕಲ್ಲ ಅಂತಂದದು, ಇಲ್ಲ ಬೇಡ ಅಂದದು, ಅದೆಲ್ಲ ಗುಸ್ನಾಸನ ಆಟ ಅಲ್ಲಪ್ಪ, ಆಯಿತಾ? ಮೊಗಾದೆ ಸಾಲಕ್ಕೆ ಮೊಗಾದೆ, ಈಗ ಮಗಿನೂ ತಾಯಿನೂ ದೂರ ಮಾಡೋಂಥದ್ದಲ್ಲ. ಜೊತೆಲೇ ಮಗಿನೂ ಮದುವೆ ಮಾಡ್ಕೊಂಡಾಗ ಮಗಿನ ಜೊತೆಲಿ ಎತ್ಕೊಂಬತ್ತಾಳವಳು. ಇದನ್ನೆಲ್ಲ ನೀವಿಬ್ಬರು ಕುಂತ್ಕೊಂಡು ನಿಮ್ಮ ಅವ್ವ ನೀನು ಮಾತಾಡ್ಕೊಂಡು ಅದೇನು ಆಯಿತು ಅಂತಂದರೆ ಮುಂದೆ ಹೆಣ್ಣೋಡ ಆಟ ಇಲ್ವಾ? ನೀವು ಮಟ್ಟ ನೀವು ಅವ್ರೊಟ್ಕ ಅವರು ಅಪ್ಪ. ಅವೆಣ್ಣೇನು ಮದುವೆ ಆಗಬೇಕು ಅನ್ಕೊಂಡಿದ್ದಿಲ್ಲ, ಎಲ್ಲ ಮಾಮ ಬುಂಡಮ್ಮನು ದೊಡ್ಡ ಬುಂಡಮ್ಮನು ಹೋಗಿ ಒಪ್ಸಿರೋದು ಅದನ್ನ, ಸರಿಯಪ್ಪ? ಇಷ್ಟ್ರ ಮೇಲೆ ನಿನ್ನ ಇಷ್ಟ ಕೇಳ್ಬಿಟ್ಟು ನಿಮ್ಮ ಅವ್ವನ ಯಾವ್ದಕ್ಕೂ ನಮಗೆ ವಿಷಯ ತಿಳಿಸಿದ್ರೆ ಇಂಥ ದಿವಸ ಹೋಗೋದು ಇಲ್ಲ ಬ್ಯಾಡವೋ ಏನಾರು ಒಂದು ಹೇಳು ಮಗನೇ ನೀನು ಅಷ್ಟೇ. ಅದ್ರ ಮೇಲೆ ಏನಪ್ಪ, ಏನೋ ಒಂದು ಒಳ್ಳೇದಾಗಲಿ ಅನ್ನೋದೊಂದು ಉದ್ದೇಶ ಅಷ್ಟೇ. ನಿನಗೆ ಇರ್ತಿಲ್ಲ, ಅವಳು ಗಂಡಿಲ್ಲ, ಹೆಂಗೋ ಒಂದು ಮನೆ ಒಂದು ಬೆಳಕಾಲಿ ನೀನು ಒಂಟಿಯಾಗಿ ಎಷ್ಟು ದಿವಸ ಅಂತ ಜೀವನ ಕಲ್ತೀಯೆ ಪಾಪ. ನೀನು ಇರ್ತೀನಿ, ನೀನು ಇರೋ ಗಂಟ ಚೆನ್ನಾಗಿ ನೋಡ್ಕೊಂಡೆ, 3 ತಿಂಗಳ ಗಂಟ ಅಚ್ಚುಕಟ್ಟಾಗಿ ನೋಡ್ಕೊಂಡೆ. ಏನೋ ಭಗವಂತ ಬಿಟ್ಕೊಡ್ನಿಲ್ಲ, ಹೋಯ್ತು, ಹೋಗಿದ್ದು ಹೋಯ್ತು. ಇನ್ನು ಮುಂದೆ ಜೀವನ ನೋಡ್ಬೇಕಲ್ಲಪ್ಪ, ಬಂದಿದ್ದು ಅನ್ಭವಿಸ್ಕೊಂಡು ಹೋಗ್ಬೇಕಲ್ಲ.
ಸರಿ ಆಯಿತು, ಏನಿಲ್ಲ ನಮ್ಮ ಅವ್ವಂದೇನೂ ಇಲ್ಲ ಲೆಕ್ಕ ಇರಲಿ, ಕೇಳ್ತೀನಿ ಅವಳನ್ನೂ ಕುಣ್ಸ್ಕೊಂಡು ನಮ್ಮ ಅವ್ವನ ಕೇಳ್ಬಿಟ್ಟು ನಿಮಗೆ ಯಾವತ್ತೂ ನಾನು ಹೇಳ್ತೀನಿ ಯಾವತ್ತು ನೋಡಕ್ಕೆ ಹೋಗೋದ ಎಣ್ಣ ಅಂದ್ಬಿಟ್ಟು. ಸರಿಯಾ ಸರಿಯಾ ಸೋಮಶೇಖರ? ಸರಿ ಆಯಿತು, ನಡೀರಿ. ಬೇಕಾ ನಿಮ್ಮ ಅವ್ವನ ಕೊಟ್ಟು ನಾನು ಮಾತಾಡ್ತೀನಿ, ನಾನು ಹೇಳ್ತೀನಿ ನಡೀರಿ. ಯವ್ವ, ನೀವು ಬೇಡ, ನಾನೇ ಕುಂತ್ಕೊಂಡು ಈ ಥರ ಕಿತ್ತಾರ ಬಂತೆ ಕಣವ ಹಿಂಗೆ ಅಂತ ಎಲ್ಲ ನಾನು ಮಾತಾಡ್ಕೊತೀನಿ. ಮಾತಾಡ್ಕೊಂಡು ನಾನು ಯಾವತ್ತಕ್ಕೂ ನಿಮ್ಗೆ ಹೇಳ್ತೀನಿ. ನೀವು ಯಾವತ್ತಕ್ಕೂ ನಾಳೆ ಕೇಳ್ಬಿಟ್ರೆ ನಾನು ಅವ್ರಿಗೆ ವಿಷಯ ಮುಗಿಸ್ಬಿಟ್ಟು ಸರಿ ಆಯ್ತದೆ ಅಂತ. ಅದಕ್ಕೆ ನಾಳೆಗೆ ಯಾವ್ದನ್ನೂ ಹೇಳಿ ನೀವು ಬೆಳಿಗ್ಗೆಗೆ. ಅವ ಆಯಿತು ಕಣ್ ಸೋಮಶೇಖರ, ಹೇಳ್ತೀನಿ ನಾನು.
ವೆಂಕಟೇಶ, ಏನಪ್ಪ ಒಂದು ಒಳ್ಳೇದಾಗಲಿ, ನಿನಗೂ ಒಳ್ಳೇದಾಗಬೇಕು, ಇದರಿಂದ ಅವಳಿಗೂ ಒಳ್ಳೇದಾಗಬೇಕು. ಕುಂತ್ಕೊಂಡು ನಿಮ್ಮ ಅವನ್ನ ಹೇಳ್ಬಿಟ್ಟು ಮಾತಾಡ್ಕೊಂಡು ಆಮೇಲೆ ಹೇಳು ಮಗನೇ ನನಗೆ. ಬಂದು ನಮ್ಗೆ ಹೇಳಿದ್ರೆ ನಾವು ಮುಂದೆ ಏನು ನೋಡಬೇಕು, ಕಾರ್ಯಕ್ಕೆ ಓಡಾಡ್ತೀವಿ. ಸರಿಯಪ್ಪ?
ಆಯಿತು, ಬತ್ತೀನಿ ನಾನು. ಅಲ್ಲಿ ತಕ್ಕ ಹೋಗ್ಬಿಟ್ಟು ಹೊಸ ಹುಲ್ ಕಿತ್ಕೊ ಬಂದ್ಬಿಟ್ಟು ಆಮೇಲೆ ನಮ್ಮ ಅವ್ವನ್ ಕೊಟ್ಟು ಮಾತಾಡ್ಕೊಂಡು ನಾನು ಇವತ್ತೇ ಹೇಳ್ತೀನಿ ಸಂಜೆ ಹೊತ್ತಿಗೆ.
ಆ ಥರ ಮಾಡ್ಕೊಳಕ್ಕೆ ಹೋಗ್ಬೇಡ, ಸರಿಯಾ? ಕುಂತ್ಕೊಂಡು ತಳಾಕೆ ಯತ್ನೆ ಮಾಡು ನೀನುವೆ, ಸರಿಯಾ? ಯತ್ನೆ ಮಾಡ್ಕೊಂಡು ಆಮೇಲೆ ಅದೇನು ತೀರ್ಮಾನ ತಕೋ.
ಆಯ್ತಮ್ಮ, ಯಾವತ್ತಕ್ಕೂ ಬಂದು ಹೇಳ್ತೀನಿ ನಾನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.